ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ದೃಷ್ಟಿಯ ಅಕ್ಕನ ಸತ್ಯ ರಿವೀಲ್ ಆಗೋದ್ರ ಜೊತೆಗೆ ಇಲ್ಲಿ ಮನೆಗೆ ಅತಿಥಿಗಳು ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಯಾರದು ಅತಿಥಿಗಳು, ಏನು ಕತೆ, ಏನಾಯಿತು, ಇಲ್ಲಿ ಶರು ಕೆಂಡ ಕಾರಿದ್ಯಾಕ, ದತ್ತನ ನಿಶ್ಚಿತಾರ್ಥ ಹಾಗೆ ಬಿಡ್ತಾ, ಏನಾಯಿತು, ಏನು ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ತನ್ನ ಅಕ್ಕ ದೇವಸ್ಥಾನಕ್ಕೆ ಬರ್ತಾ ಇದ್ಲೇನು ಅಂತ ಅನ್ಕೋತಾಳೆ. Because ಅಂದು ಒಂದು ದಿನ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಹೂ ಮಾರೋರು ಇದೇ ರೀತಿ ಒಂದು ಹುಡುಗಿನ ನೋಡುತ್ತೆ ಅಂತ ಹೇಳಿರ್ತಾರೆ. ಅದೇ ಕಾರಣಕ್ಕೆ ತನ್ನ ಅಕ್ಕ ಬಳ್ಳಾರಿಲಿ ಇರ್ಬೋದೇನೋ, ದೇವಸ್ಥಾನಕ್ಕೆ ಬರ್ತಿದ್ಲೇನೋ ಅಂತ ಅಂದ್ಕೊಂಡಿದ್ದೆ. ಅವಳ ಫೋಟೋ ತೊಗೊಂಡು ಬಂದು ಆ ಹೂ ಮಾರುವ ಆಂಟಿ ಹತ್ರ ತೋರಿಸ್ತಾಳೆ. ಹೂ ಮಾರುವ ಆಂಟಿ ಫೋಟೋ ನೋಡ್ತಿದ್ದಾಗೆ, ಹೌದಮ್ಮ, ಖಂಡಿತ ಇವರೇನೆ, ನಾನು ಒಮ್ಮೆ ಮುಖ ನೋಡಿದ್ರೆ ಖಂಡಿತ ಮರೆಯೋದಿಲ್ಲ, ಈಕೆನೆ ಬರ್ತಾ ಇದ್ದಿದ್ದು, ನಿನ್ನ ರೀತಿನೇ ಮಾತಾಡ್ತಾ ಇದ್ಲು, ನನ್ನ ಹತ್ರನೇ ಹೂ ತಗೋತಾ ಇದ್ಲು, ತುಂಬ ಸ್ಫುರದ್ರೂಪಿಯಾಗಿದ್ಲು, ಹೇಗೆ ಮರೆಯೋಕ್ಕಾಗತ್ತೆ ಅವಳನ್ನ, ಇದೇ ಹುಡುಗಿ ಅಮ್ಮ ಅಂತ ಹೇಳ್ಬಿಡ್ತಾರೆ. ಈ ಮಾತನ್ನು ಕೇಳಿದ್ದೆ ದೃಷ್ಟಿಗೆ ತುಂಬಾ ಖುಷಿ ಆಗ್ಬಿಡತ್ತೆ. ಅಯ್ಯೋ, ಫೈನಲಿ ನನ್ನ ಅಕ್ಕ ಸಿಕ್ಬಿಟ್ಲು ನನಗೆ. ನಿಜ ಹೇಳಬೇಕು ಅಂದರೆ ದೇವರು ನಮ್ಮನ್ನು ಈ ಊರಿಗೆ ಕಳಿಸಿದ್ದೆ ನನ್ನ ಅಕ್ಕನ ನೋಡೋದಕ್ಕೆ ಅಂತ ಅನಿಸುತ್ತೆ. ನನ್ನ ಅಕ್ಕನಿಗೋಸ್ಕರನೇ ಈ ಊರಿಗೆ ಬರುವ ಹಾಗೆ ಮಾಡ್ದೆ ಅನಿಸುತ್ತೆ. ಹಾಗಿದ್ರೆ ಅಕ್ಕ ದುಬೈಲಲ್ಲಿಲ್ವಾ, ಅಕ್ಕ ಬಳ್ಳಾರಿಲಿಲ್ಲ, ಹಾಗಿದ್ರೆ ಈಗ ಎಲ್ಲಿರ್ಬೋದು? ಅಕ್ಕ ದುಬೈಲಲ್ಲಿದ್ದಾಳು ಅಥವಾ ಈ ಬಳ್ಳಾರಿಲಿದ್ದಾಳು? ಈ ಒಂದು ವಿಷಯನ ಮೊದಲು ಅಮ್ಮಂಗೆ ಹೇಳಬೇಕು. ಅಮ್ಮಂಗೆ ವಿಷಯ ಗೊತ್ತಾದರೆ ಖಂಡಿತ ತುಂಬಾ ಖುಷಿ ಪಡ್ತಾಳೆ ಅಂತ ಯೋಚನೆ ಮಾಡಿದ ದೃಷ್ಟಿ ಮೊದಲು ಅಮ್ಮಂಗೆ ವಿಷಯ ಹೇಳಬೇಕು ಅಂತ ಹೊರಟು ಮನೆಗೆ ಬರ್ತಿದ್ದಾಳೆ. ಅತ್ತ ಕಡೆ ಚೆನ್ನಮ್ಮವರು ಅಡುಗೆ ಕೆಲಸ ಮಾಡ್ತಿರ್ತಾರೆ. ಅಶ್ವಿನಿ ದೃಷ್ಟಿ ಬಂತೆ, ಅಮ್ಮ ನಿನ್ಗೊಂದು ವಿಷಯ ಗೊತ್ತಾ ಅಂತ ಹೇಳ್ತಿದ್ರೆ ಈ ಕಡೆ ಅದು ಅಕ್ಕ ರೂಪ ಅಂತ ಹೇಳೋಕೆ ಶುರು ಮಾಡ್ತಿದ್ದಾಗೆ ಮೆತ್ತಗೆ ಮಾತಾಡೋ ದೃಷ್ಟಿ, ನಿನಗೆ ನಾವು ಸೇಫ್ ಆಗಿದ್ದೀವಿ ಅಂತ ಎಲ್ಲ ಕೂಡ ಮರ್ತೋಯ್ತಾ? ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕಲ್ವ? ನಿಮ್ಮ ಅಕ್ಕನ ವಿಷಯ ಯಾಕೆ ಮಾತಾಡ್ತಿದ್ಯಾ? ಯಾವುದೇ ಕಾರಣಕ್ಕೂ ನಿಮ್ಮ ಅಕ್ಕ ರೂಪ ವಿಷಯನ ನೀನು ಇಲ್ಲಿ ಎತ್ತುಕೊಡ್ದು. ಯಾಕೆ ಹೇಳು? ಅಕ್ಕಪಕ್ಕದವರೆಲ್ಲ ಇಲ್ಲೇ ಇದ್ದಾರೆ, ಸಾವುಕಾರು ಮನೆ ಕೆಲಸ ಮಾಡೋರು, ಅವ್ರಿಗೇನಾದರೂ ಈ ವಿಷಯ ಗೊತ್ತಾದರೆ ಆಮೇಲೆ ಏನಾಗುತ್ತೆ ಅಂತ ಗೊತ್ತಿದೆಯಾ? ನಿಜ ಹೇಳಬೇಕು ಅಂದರೆ ನನ್ನ ಮಗಳು ಇನ್ನೂ ಒಬ್ಳಿದ್ಲು, ಅವಳು ಓಡೋಗಿದ್ಲು ಅಂತ ಯಾವುದೇ ವಿಷಯನೂ ಕೂಡ ನಾನು ಹೇಳಿಲ್ಲ. ಈಗ ವಿಷಯ ಗೊತ್ತಾದರೆ ಅವ್ರು ನಮ್ಮ ಬಗ್ಗೆ ಏನು ತಿಳ್ಕೊಳ್ಳಲ್ಲ. ಮೆತ್ತಗೆ ಮಾತಾಡು, ಇನ್ನು ಮುಂದೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ನೀನು ಆ ರೂಪ ಬಗ್ಗೆ ಮಾತನಾಡಬಾರ್ದು ಅಂತ ಚೆನ್ನಮ್ಮ ಹೇಳ್ತಾರೆ. ಅದು ಅಮ್ಮ ಹಾಗಲ್ಲ ಅಂತ ಹೀಗಲ್ಲ ಅಂತ ಹೇಳೋಕೆ ಮುಂದಾಗ್ತಾ ಇದ್ರು. ಮಾತಾಡಬೇಡ ಅಂದರೆ ಮಾತಾಡಬಾರ್ದು ಅಷ್ಟೇ ಅಂತ ಹೇಳ್ಬಿಡ್ತಾರೆ. ಅಯ್ಯೋ ಇದೇನಿದು, ಅಮ್ಮಂಗೆ ಅಕ್ಕನ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡು ಬಂದರೆ ಅಮ್ಮ ಮಾತಾಡೋಕೆ ಬಿಡ್ತಿಲ್ವಲ್ಲ. ಹಾಗಾದ ಮಾತ್ರಕ್ಕೆ ಅಮ್ಮ ಹೇಳಿದ್ಲು ಅಂತ ನಾನು ಮಾತಾಡದೇ ಇರಬಹುದು, ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಅಕ್ಕನ ಹುಡ್ಕೋದನ್ನು ನಿಲ್ಲಿಸೋದಿಲ್ಲ. ನನ್ನ ಜೀವನದ ಗುರಿನೇ ಅಕ್ಕನ ಹುಡ್ಕೋದು. ಅಂದಮೇಲೆ ನನಗೆ ಏನೇ ಆಗಲಿ ಏನೇ ಬರಲಿ ಅಕ್ಕನಂತೂ ಹುಡುಕೇ ಹುಡುಕ್ತೀನಿ. ಯಾರೂ ಕೂಡ ನನ್ನನ್ನು ಅದರಿಂದ ತಡೆಯೋಕ್ಕಾಗಲ್ಲ, ನಿಲ್ಲಿಸೋಕ್ಕಾಗಲ್ಲ ಅಂತ ದೃಷ್ಟಿ ಪಣವನ್ನು ತೋರ್ತಾಳೆ. ಜೊತೆಗೆ ಈ ಕಡೆ ದತ್ತಾಬಾಯಿ ಗೋಡೌನ್ಗೆ ಒಬ್ಬ ರೌಡಿನ ಕರ್ಸ್ಕೊಂಡಿದ್ದಾರೆ. ಬಜರಂಗಿ ರೌಡಿನ ಕರ್ಕೊಂಡು ಬಂದಿದ್ದಾರೆ. ಆ ರೌಡಿ ಯಾರಿರ್ಬೋದು ಇವರೇನ ನಮ್ಮ ದತ್ತಾಬಾಯಿಗೆ ಗುಂಡಿಟ್ಟು ಅವತ್ತು ಅಟ್ಯಾಕ್ ಮಾಡಿದ್ದು ಅಂತ ಸೈಲೆಂಟ್ ಹೇಳ್ತಿದ್ದಾರೆ. ಯಾರಪ್ಪ ಇದು ಅಂತ ಅನ್ಕೋತಿದ್ದಾಗೆ ಅದು ಬೇರೆ ಯಾರೂ ಅಲ್ಲ, ರಾಮಪ್ಪ. ಅಂದು ಅಬ್ಬಕ್ಕನ ಹತ್ರ ಬಂದು ತನ್ನ ಪ್ರಾಣ ಭಿಕ್ಷೆಯನ್ನು ಬೇಡಿದಂಥ ಆ ರೌಡಿ, ಆ ರೌಡಿನೇ ಇಂದು ದತ್ತನ ಮುಂದೆ ಕೂತಿರುವುದು. ದತ್ತಂಗೆ ಆ ವ್ಯಕ್ತಿ ಮೇಲೆ ಅನುಮಾನ ಇದೆ, ಅದೇ ಕಾರಣಕ್ಕೆ ಆ ವ್ಯಕ್ತಿನೇ ನನ್ನ ಮೇಲೆ ಅಟ್ಯಾಕ್ ಮಾಡಿಸಿರ್ಬೋದು ಅಂತ ಹೇಳಿ ಯಾಕೆ ಮಾಡಿಸ್ತೀಯ ಹಾಗೆ ಹೀಗೆ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ನನ್ನ ಹತ್ರ ಬಂದು ಪ್ರಾಣ ಭಿಕ್ಷೆಗೆ ಹೇಳಿ ಪ್ರಾಣ ನಾ ತಗೊಂಡಿದ್ದೆ, ನನ್ನ ಬೆನ್ನಿಂದನೇ ಚೂರಿ ಹಾಕ್ತೀಯಲ್ಲ, ಎಷ್ಟಿರಬೇಕು ನನಗೆ ನಿನ್ನ ರೀತಿಯೆಲ್ಲ ಚೂರಿ ಹಾಕೋಕೆ ಬರುವುದಿಲ್ಲ, ಕಣ್ಣಲ್ಲಿ ಕಣ್ಣಿಟ್ಟೆ ನೋಡಿ ನನ್ನನ್ನು ಶೂಟ್ ಮಾಡ್ತೀನಿ ಅಂತಿದ್ದಾರೆ. ದಯವಿಟ್ಟು ದತ್ತಬಾಯಿ, ದಯವಿಟ್ಟು ಏನು ಮಾಡಬೇಡಿ ಅಂತಿದ್ರೆ ಇವನು ನಮ್ಮ ದತ್ತಬಾಯಿಂದ ಪ್ರಾಣ ಭಿಕ್ಷೆ ಪಡ್ಕೊಂಡವನಲ್ವ, ನಮ್ಮ ದತ್ತಬಾಯಿ ಕಾಪಾಡ್ದವನಲ್ವ ಇವನು ಅಂತ ಸೈಲೆಂಟ್ ಕೇಳ್ತಿದ್ದಾರೆ. ಈ ಕಡೆ ಬಜರಂಗಿ ಕೂಡ ಹೌದು ಅಂತಿದ್ದಾರೆ. ತದನಂತರ ಈ ಕಡೆ ಆ ರಾಮಪ್ಪ ಮಾತ್ರ ಇಲ್ಲ ದತ್ತಬಾಯಿ, ದಯವಿಟ್ಟು ನನ್ನನ್ನು ನಂಬಿ, ನನ್ನ ಮಕ್ಕಳ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿಲ್ಲ. ನಿಜ ಹೇಳಬೇಕು ಅಂದರೆ ನಿಮ್ಮಿಂದಾನೇ ನನಗೆ ನನ್ನ ಜೀವದ ಬೆಲೆ ಏನು ಅಂತ ಗೊತ್ತಾಯಿತು. ದಯವಿಟ್ಟು ನನ್ನಂಥ ಕೆಲಸ ಮಾಡಿದ್ದೀನಿ ಅನ್ಕೋಬೇಡಿ, ಖಂಡಿತವಾಗ್ಲೂ ಇಲ್ಲ. ಆ ರೀತಿ ಇದ್ದಿದ್ರೆ ನಾನು ಯಾಕೆ ನಿಮ್ಮನ್ನ ಹಾಸ್ಪಿಟಲಲ್ಲಿ ಬಂದು ನಿಮ್ಮ ಜೀವನ ಕಾಪಾಡ್ತಿದ್ದೆ ಅಂತ ಹೇಳ್ತಿದ್ದಾರೆ. ಇಲ್ಲ, ಯಾರಿಗೂ ಕೂಡ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕಾಗೋದಿಲ್ಲ ಸುಳ್ಳು ಹೇಳೋರಿಗೆ. ನೀನು ನಿಜ ಹೇಳ್ತಿದ್ಯಾ ಅನ್ನೋದಾದರೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸತ್ಯ ಹೇಳು ಅಂತ ಹೇಳ್ತಾರೆ. ಈ ಕಡೆ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಿದ್ದೇನೆ ದತ್ತಬಾಯಿ, ನಾನು ನಿಮ್ಮನ್ನು ಕೊಲ್ಲೋಕೆ ಟ್ರೈ ಮಾಡಿಲ್ಲ ಅಂತ ಹೇಳ್ತಾರೆ. ಈ ಕಡೆ ದತ್ತಬಾಯಿ, ನಿನಗೇನಾದ್ರು ಇವ್ರ ಮೇಲೆ ಅನುಮಾನ ಇದ್ರೆ ಹೇಳು, ನಾನೇ ಇವನ ಕತೆನ ಈಗಲೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಬಜರಂಗಿ ಹೇಳ್ತಿದ್ದಾರೆ. ನಂತರ ನಿನ್ನ ನಂಬಬೇಕು ಅಂದರೆ ಹೇಗೆ ಸಾಧ್ಯ, ನಂಬಿಕೆ ಬರುವಾಗ ಏನಾದ್ರು ಮಾಡು ಅಂತ ದತ್ತಬಾಯಿ ಹೇಳ್ತಾರೆ. ಖಂಡಿತವಾಗ್ಲೂ ಇನ್ನೊಂದು 15 ದಿನ ಟೈಮ್ ಕೊಡಿ ದತ್ತಬಾಯಿ, ಖಂಡಿತ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿಸಿದ್ ಯಾರು ಯಾರು ಅನ್ನೋದು ಎಲ್ಲವನ್ನ ಕೂಡ ತಂದು ನಿಮ್ಮ ಮುಂದೆ ಇಡ್ತೀನಿ ಅಂತ ಹೇಳಿ ರಾಮಪ್ಪ ಕೆಲಸನ ತಗೋತಾರೆ. ತದನಂತರ ಇತ್ತ ಕಡೆ ಮನೆಗೆ ದತ್ತಬಾಯಿ ಬಂದಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಏನು ಹೇಳಿದ್ರು, AC ಹೇಗೆ ಲೀಕ್ ಆಯ್ತಂತೆ ಹಾಗೆ ಹೀಗೆ ಅಂತ ಕೇಳ್ತಿದ್ರೆ, ಅದು ದತ್ತು ತುಂಬ ಹಳೇದಾಗಿತ್ತಂತಲ್ವ, ಅದರಿಂದ ಲೀಕಾಗಿ ಈ ರೀತಿ ಆಗಿದೆ ಅಂತ ಅಂತ ಹೇಳ್ತಿದ್ದಾರೆ. ಆ ರೀತಿ ವಿಷಯ ಅನಿಲ ಎಲ್ಲ ಬರಲ್ವಲ್ಲ AC ಇಂದ ಅಂತ ಹೇಳಿದಾಗ ಈ ಕಡೆ ನೇತ್ರ ಇದ್ದವಳು, ನನ್ನ ಕಾಲೇಜಲ್ಲಿ ಒಂದು ಪಾಠ ಇತ್ತಣ್ಣ, ಆ ರೀತಿ ಎಲ್ಲ ಬರುತ್ತಂತೆ ಸಮ್ ಪ್ರಾಬ್ಲಮ್ಸ್ ಅಂತ ಎಲ್ಲ ಹೇಳ್ತಾಳೆ. ನಂತರ ದತ್ತಬಾಯಿ ಅದನ್ನೇ ನಿಜ ಅನ್ಕೋತಾರೆ. ಆ ಚೇಂಜ್ ಮಾಡಬೇಕು ಅಂತ ಹೇಳಿದ್ರು ಅಂತ ಶರು ನೇತ್ರನ ಬಚಾವ್ ಮಾಡ್ತಾರೆ. ತದನಂತರ ಈ ಕಡೆ ಎಲ್ಲೂ ಕೂಡ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ರೆ ಇನ್ನೂ ಸ್ವಲ್ಪ ಹೊತ್ತಿರೋಣ ಅಂತ ಅಬ್ಬಕ್ಕ ಹೇಳ್ತಾರೆ. ಯಾರಾದರೂ ಬರ್ತಿದ್ದಾರಮ್ಮ ಅಂತ ಶರು ಕೇಳಿದಕ್ಕೆ ಹೌದು ಅನ್ನೋಷ್ಟರಲ್ಲಿ ಅಲ್ಲಿಗೆ ಇಂಪನ ತಂದೆ ತಾಯಿ ಬರ್ತಾರೆ. ಇಂಪನಾಗಂತೂ ಅಪ್ಪ ಅಮ್ಮನ ನೋಡಿ ಖುಷಿ ಆಗುತ್ತೆ. ಇವರು ಇಂಪನ ಅಪ್ಪ ಅಮ್ಮ ಅಂತ ಹೇಳಿ ಈಗ ದತ್ತ ಸಮೇತ ಎಲ್ರಿಗೂ ಕೂಡ ಪರಿಚಯ ಮಾಡಿಕೊಡ್ತಾರೆ. ನಂತರ ನಾನು ಒಂದು ತೀರ್ಮಾನ ಮಾಡಿದ್ದೀನಿ, ಇಷ್ಟೆಲ್ಲ ಆದಮೇಲೆ ನಾಳೆನೇ ದತ್ತು ಮತ್ತು ಇಂಪನ ಅದು ಎಂಗೇಜ್ಮೆಂಟ್ ಇಟ್ಕೊಂಡಿದ್ದೀನಿ. ನೋಡು ಶರು, ಅವತ್ತು ಇಂಪನ ನಾನು ನೋಡಿದ್ದೀನಿ ಅಂದಾಗ ನಿಂಗೆ ತುಂಬ ಬೇಜಾರು ಮಾಡಿಕೊಂಡೆ, ನನಗೆ ವಿಷಯ ಹೇಳ್ದೆ ಈ ರೀತಿ ಮಾಡಿದ್ರು ಅಂತ. ಇವಾಗ ನಾನು ನಿನ್ನನ್ನು ಕೇಳ್ತಾ ಇದ್ದೀನಿ, ನಿನಗೇನಾದರೂ ಪ್ರಾಬ್ಲಮ್ ಇದೆಯಾ ಅಂದಾಗ ಖಂಡಿತ ಇಲ್ಲ ನನಗೆ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಅಮ್ಮ ನೀನು ಗೊತ್ತು ಮಾಡಿದ್ಮೇಲೆ ಇನ್ನೇನಿದೆ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಬನ್ನಿ ಎಲ್ಲರೂ ಕೂಡ ಊಟಕ್ಕೆ ಹೋಗೋಣ ಅಂತ ಬೀಗ್ರ ಸಮೇತ ಊಟಕ್ಕೆ ಹೋಗ್ತಾರೆ. ಆದರೆ ದತ್ತಂಗ ಮದುವೆ ಇಷ್ಟ ಇಲ್ಲ, ಮಾತಾಡ್ತಾ ಇಲ್ಲ. ಇದು ದೃಷ್ಟಿಗೆ ಅರ್ಥ ಆಗ್ತದೆ. ದೃಷ್ಟಿ ಏನನ್ನ ಕೂಡ ಹೇಳಿದೆ ಅಲ್ಲಿಂದ ಅವಳು ಕೂಡ ಹೊರಡ್ತಾಳೆ. ತದನಂತರ ಈ ಕಡೆ ತುಂಬ ಕೋಪ ಮಾಡ್ಕೊಂಡು ಬಂದು ಕುತ್ಕೊಂಡ್ಬಿಡ್ತಾಳೆ. ಈ ಕಡೆ ಶರು ಅಂತಾನೆ ಹೇಳ್ಬೋದು. ಅದರ ನಡುವೆ ಅತ್ತ ಕಡೆ ಹೇಮ ಇದ್ದಾಳೆ. ಅಲ್ಲಿಗೆ ನೇತ್ರ ಹೋಗ್ತಿದ್ದಾಗೆ, ನಿಂತ್ಕೋ ನೇತ್ರ, ಅಕ್ಕ ಸರಿಯಾಗಿ ನಿನಗೆ ಬುದ್ಧಿ ಕಲಿಸಿರ್ಬೇಕಲ್ವಾ ಅಂದಾಗ, ಇಲ್ಲಪ್ಪ ತುಂಬ ಪ್ರೈಸ್ ಮಾಡಿದ್ಲು, ನೀನಾದರೂ ಇಷ್ಟಾನು ಮಾಡಿದೆ, ಆ ಹೇಮ ಏನು ಮಾಡಿದ್ಲು ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ಹೇಮ ಕೆಂಡಾಮಂಡಲ ಆಗ್ಬಿಡ್ತಾರೆ. ನಾನು ಏನಾದರೂ ಮಾಡಿ ಅಕ್ಕನ ಹತ್ರ ಹೆಸರು ತಗೋಬೇಕು ಅಂತ ಹೇಳಿ ಅನ್ಕೋತಿದ್ದಾರೆ. ಇದರ ನಡುವೆ ಶರು ಯೋಚನೆ ಮಾಡ್ತಿದ್ದಾರೆ, ಏನಿದು ಅಪ್ಪಂಗೆ ನಾನು ಮಾತು ಕೊಟ್ಟೆ ಯಾವುದೇ ಕಾರಣಕ್ಕೂ ದತ್ತು ಮದುವೆ ಆಗೋದಿಲ್ಲ ಅಂತ, ಆದರೆ ಏನಿದು ಅಮ್ಮ ದತ್ತು ಮದುವೆ ಫಿಕ್ಸ್ ಮಾಡ್ತಿದ್ದಾಳೆ, ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಕ್ಕೆ ಬಿಡಬಾರ್ದು, ಈ ಮದುವೆ ಏನಾದರೂ ಆಗ್ಲಿಕ್ಕೆ ಬಿಟ್ಟರೆ ನಾನು ಸೋತಾಗೆ ಲೆಕ್ಕ ಅಂತ ಹೇಳಿ ಶರು ಅನ್ಕೋತಿದ್ದಾಗೆ ಅಲ್ಲಿಗೆ ನೇತ್ರ ಬರ್ತಾಳೆ. ನೇತ್ರ ಬರ್ತಿದ್ದಾಗೆ ನನಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ನನಗೆ ಹೊಟ್ಟೋಗು ಅಂದಾಗ, ಆದರೂ ಕೂಡ ತುಂಬ thanks ನೀನು ಇವತ್ತು ನನ್ನನ್ನು ಬಚಾವ್ ಮಾಡದೇ ಇಲ್ಲ ಅಂದಿದ್ರೆ ಖಂಡಿತ ನಾನು ಸಿಕ್ಬೀಳ್ತಿದ್ದೆ, ಎಷ್ಟು ಖುಷಿ ಆಯಿತು ಗೊತ್ತಾ ನೀನು ನನ್ನ ಬಚಾವ್ ಮಾಡಿದ್ದು ಅಂದಾಗ, ನಾನು ಮರ ಆದರೆ ನೀನು ಕೊಂಬೆ ಥರ, ನೀನು ಬಿದ್ದರೆ ನನಗೂ ಕೂಡ ತುಂಬಾ ತೊಂದರೆ ಆಗುತ್ತೆ, ನಾನು ಕೂಡ ಸಿಕ್ಬೀಳ್ಬೇಕಾಗತ್ತೆ ನಿನ್ನ ಜೊತೆ, ಅದೇ ಕಾರಣಕ್ಕೆ ನನ್ನ ನಾನು ಸೇಫ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಇಲ್ಲಿ ಶರು ಹೇಳ್ತಿದ್ದಾಳೆ. ಫೈನಲಿ ಯಾವುದೇ ಕಾರಣಕ್ಕೂ ಕೂಡ ನೀನು ಒಂದು ಕ್ಷಣಕ್ಕೂ ಕೂಡ ಇಲ್ಲಿ ಇರ್ಕೂಡ್ದು ಅಂತ ಹೇಳಿ ನೇತ್ರನ ಅಲ್ಲಿಂದ ಕಳಿಸ್ಬಿಡ್ತಾಳೆ ಶರು. ಜೊತೆಗೆ ಇಲ್ಲಿ ಯಾವುದೇ ಕಾರಣಕ್ಕೂ ದತ್ತು ಮದುವೆ ಆಗಬಾರ್ದು ಅಂತ ಮತ್ತೊಂದು ಮಹಾ ಪ್ಲಾನ್ಗೆ ಸಿದ್ಧಗೊಳ್ತಿದ್ದಾಳೆ. ನಾಳೆ ಎಂಗೇಜ್ಮೆಂಟ್ ಇದೆ ದತ್ತು ಮತ್ತು ಇಂಪನದು. ಹಾಗಿದ್ರೆ ಎಂಗೇಜ್ಮೆಂಟ್ ದಿನಾನೇ ಇಂಪನ ಓಡಿ ಹೋಗ್ತಾಳ ಅಥವಾ ಇಲ್ಲಿ ದೃಷ್ಟಿ ಎಲ್ಲವನ್ನ ಕೂಡ ಸರಿ ಮಾಡ್ತಾಳ? ದೃಷ್ಟಿ ತಗೊಳ್ಳೋ ನಿರ್ಧಾರದಿಂದ ಇಲ್ಲಿ ದತ್ತನ ಬದುಕಲ್ಲಿ ಮತ್ತೊಂದು ಮಹಾ ಮೈಲುಗಲ್ಲಾಗ್ತದೆ ಅಂತ ಹೇಳ್ಬೋದು. Because ದತ್ತನ ಬಾಳಲ್ಲಿ ದೃಷ್ಟಿಯ ಆಗಮನವಾಗತ್ತೆ. ಹಾಗಿದ್ರೆ ಹೇಗೆ ಏನು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.